ವೀಕ್ಷಕರಲ್ಲಿ ಮನವಿ, ನಮ್ಮ ಸಿದ್ಧರು ಯೂಟ್ಯೂಬ್ ಚಾನಲು ಸ್ವಾಗತ ಹೇಳ್ತಾ, ನಾನು ಇವತ್ತು ಒಂದು ಅಮಾವಾಸ್ಯೆಯಲ್ಲಿ ಮೂಲಿಕೆಗಳಿಂದ, ಗಿಡಮೂಲಿಕೆಗಳಿಂದ ಒಂದು ಹಿಂದೆ ಭೂತ ಪೇತ ಪಿಚಾತಿ ಅನ್ನುವ ರೀತಿ ಮೈ ಮೇಲೆ ಆವೇಶ ಆಗುವಂತಿತ್ತು. ಅದರಲ್ಲಿ ನಾವು ಲೈವಲ್ಲಿ ಆ ಇಂಬಿ ಎಣ್ಣೆಯಲ್ಲಿ ಇಳಿಯನ್ನು ತೆಗೆಯುವುದು ಅಥವಾ ಕಾಯಿ ಇಂಬಿ ಹಣ್ಣಲ್ಲಿ ಒಂದು ತಡೆ ರೀತಿ ಶಾಂತಿ ಮಾಡುವುದು, ಹಾಗೆ ಮಂಡಲಲ್ಲಿ ಬರೆದು ಭೂತಗಳನ್ನು ಆವೇಶವಾಗಿ ಕರೆಸಿ ಅವ್ರ ಇಷ್ಟ ಭೋಜನಗಳನ್ನು ನಿರ್ವಹಿಸಿ ಕಳಿಸ್ಕೊಡುವಂಥ ವಿಧಾನಗಳು ನಾನಾ ಥರ ವಿಧಾನಗಳಿದೆ. ಇದರಲ್ಲಿ ನಾವು ಮಾಡ್ತಿರೋಂಥ ವಿಧಾನ ಹಿಂದೆ ನಮ್ಮ ಮಂಟೇಸ್ವಾಮಿಯವರು ಸಿದ್ದಪ್ಪಾಜಿ ಸಾರಿರೋಂಥ ವಿಧಾನ ಇದು, ಅವರು ತಿಳಿಸ್ಕೊಟ್ಟಿರೋಂಥ ಮೂಲಿಕೆಗಳು. ಇದು ಮೂಲಿಕೆ ನೋಡಿ, ಇದು ಮೂಲಿಕೆ. ಈ ಮೂಲಿಕೆಗಳನ್ನು ನಾನು ನಿಮ್ಗೆ ಈಗ ಲೈವಲ್ಲಿ ಹೇಳೋಕ್ಕಾಗೋದಿಲ್ಲ, ಮತ್ತೆ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ. ಯಾಕಂದರೆ ಇದನ್ನು ಮಾಡಿ ಈ ಮೂಲಿಕೆಗಳಿಗೆ ವಿಧಿವಿಧಾನ ಬಗ್ಗೆ ತಿಳ್ಕೊಂಡು ನೀವು ಮಾಡಬೇಕು ಹೊರತು ಸಡನ್ಲಿ ಮಾಡೋಕ್ಕಾಗಲ್ಲ. ಇವಕ್ಕೆಲ್ಲ ಒಂದು ಕಾಯಕ ಸಿದ್ಧಿಗಳಿದೆ, ಅವು ಮರ್ದನ ಸಿದ್ಧಿಗಳಿವೆ. ಈ ಸಿದ್ಧಿಗಳನ್ನು ಮಾಡಿ ಆಮೇಲೆ ನೀವು ಪ್ರಯೋಗ ಮಾಡುವಂಥದ್ದು. ವೀಕ್ಷಕರೇ, ಇದರಲ್ಲಿ ಇದೊಂದು ಮೂಲಿಕೆ. ಇದು ಬಂದು ಹಿಪ್ಪಲಿ ಇದು, ಹಾಗೆ ಇದು ಮೆಣಸು, ಇದು ಶುಂಠಿ, ಒಣಶುಂಠಿ, ಅರಿಶಿಣ, ಇದು ಬಜೆ. ಇದೆಲ್ಲ ಒಂದು ಪೋಟ್ರಲ್ಲಿ ಈ ಎರಡು ಮೂಲಿಕೆಗಳು. ಇದು ರಸ ಆಗಬೇಕು ಈ ಮೂಲಿಕೆಯಲ್ಲಿ. ಈ ಮೂಲಿಕೆ, ಇದು ಮೂಲಿಕೆ. ಮೂಲಿಕೆ ಒಂದು ನನ್ನ ಯೂಟ್ಯೂಬ್ ಚಾನಲ್ ಹೇಳಿದ್ದೀನಿ, ಇದು ಗ್ರಹಗಳು ಭೂತಗಳು ಅಂತ. ಅದಕ್ಕೆ ಇವತ್ತು ನಾನು ಹೇಳೋದು ಗ್ರಹ ನಸ್ಸೆ. ಗ್ರಹ ನಸ್ಸೆಗೆ ಇವತ್ತು ಒಂದು ಮೂಲಿಕೆಗಳನ್ನು ಮಾಡಿದ್ದೀನಿ. ಇದನ್ನು ಬೆಳಿಗ್ಗೆ ಎದ್ದು ಒಂದು ನಸ್ಸೆ ರೂಪದಲ್ಲಿ ಯಾಕೆ ಅವರು ಅಪ್ ಮಾಡಬೇಕು, ಅಂದರೆ ಎಳಿಬೇಕು ಮೂಗಲ್ಲಿ. ಈ ಎಳೆದಾಗ ಈ ಗ್ರಹ ನಶೆ ಅನ್ನೋ ಇದು ಮೂಲಿಕೆಗಳ ಶಕ್ತಿಯಿಂದ ಭೂತಗಳು, ಪ್ರೇತಗಳು, ಪಿಚಾತಿಗಳು, ಗ್ರಹಗಳು, ಗ್ರಹ ದೋಷಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಈ ಎಲ್ಲದರಲ್ಲಿ ಅತಿ ಕಠಿಣವಾದ ಅಂತಕ್ಕ ಈ ಮೂಲಿಕೆಗಳಿಂದ ಮಾಡುವುದು. ವೀಕ್ಷಕರಲ್ಲಿ ನನ್ನಲ್ಲಿ ತಪ್ಪು ದೋಷಗಳಿದ್ದಾಗ ನಿಮ್ಮಲ್ಲಿ ಮನವಿ ಇರಲಿ. ಧನ್ಯವಾದಗಳು.